Hello, welcome to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದೀರೋ. ಇವತ್ತಿನ ಟಾಪಿಕ್ ನಿಮ್ಮ ಲೈಫಲ್ಲಿ ನೀವು ಏನನ್ನು ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಇದೊಂದು ಟೈಮ್ಲೆಸ್ ರೀಡಿಂಗ್ ಆಗಿರತ್ತೆ. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ನಿಮಗೆ ರೆಸೊನೇಟ್ ಆಗುತ್ತೆ. ನಿಮಗೆ ಅನುಕೂಲ ಆಗಲಿ ಅಂತ ನಾನಿಲ್ಲಿ ಮೂರು ಪೈಲ್ನ ಸೆಗ್ರಿಗೇಟ್ ಮಾಡಿದ್ದೀನಿ ಅಥವಾ ಮೂರು ಕ್ರಿಸ್ಟಲ್ಸ್ನ ಇಟ್ಟಿದ್ದೀನಿ. ಸೊ ನಂಬರ್ ಒನ್ ಕಾರ್ನೇಲಿಯನ್. ನೀವು ಇದನ್ನು ರೆಡ್ ಕಲರ್ ಅಂತ ಕನ್ಸಿಡರ್ ಮಾಡಿನೂ ಚೂಸ್ ಮಾಡಬಹುದು, ನೋ ಪ್ರಾಬ್ಲಮ್. ಇದು red colour crystal. Tree agate, ಇದು ಗ್ರೀನ್ ಕಲರ್ ಕ್ರಿಸ್ಟಲ್. ನೀವು ಗ್ರೀನ್ ಕಲರ್ ಅಂತನಾದರೂ ನೀವು ಮನಸ್ಸಲ್ಲಿ ಇಟ್ಕೊಂಡು ಈ ಒಂದು ರೀಡಿಂಗ್ನ ವಾಚ್ ಮಾಡಬಹುದು. ನಂಬರ್ ತ್ರೀ ಸೋಡಲೈಟ್. ಇದನ್ನು ನೀವು ಬ್ಲೂ ಕಲರ್ ಅಂತನಾದರೂ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ವಾಚ್ ಮಾಡಬಹುದು. ರೆಡ್, ಗ್ರೀನ್, ಬ್ಲೂ ಅಂತನಾದರೂ ನೋಡಿ ಅಥವಾ ಕ್ರಿಸ್ಟಲ್ ನೇಮ್ ವೈಸ್ ಆದರೂ ನೋಡಿ, ನಿಮ್ಗೆ ಯಾವ್ದು ಅಟ್ರಾಕ್ಟ್ ಆಗುತ್ತೋ ಅದನ್ನು ನೋಡಿ. ಬೇಕಂದರೆ ವಿಡಿಯೋನ ಎರಡು ನಿಮಿಷ ಪಾಸ್ ಮಾಡಿ, ಮೆಡಿಟೇಟ್ ಮಾಡಿ, ಆಮೇಲೆ ಒಂದು ಪೈಲ್ನ ಚೂಸ್ ಮಾಡಿ ನೋಡೋಣ. ಬರುವಂಥ ದಿನಗಳಲ್ಲಿ ನೀವು ಏನನ್ನು ಅಟ್ರಾಕ್ಟ್ ಮಾಡ್ತಿದ್ದೀರಾ. Let us start. Hello, group number one, ಯಾರು ಕಾರ್ನೇಲಿಯನ್ನ ಚೂಸ್ ಮಾಡಿದ್ರಿ? ಇದು very beautiful and strong feminine energy ಇರುವಂತಹ ಕ್ರಿಸ್ಟಲ್. ಆ್ಯಕ್ಚುಲಿ ಇದರದ್ದು ಬ್ರಾಸ್ಲೆಟ್ ನಾನು ತಗೋಬೇಕು ಅಂತ ತುಂಬ ಆಸೆ, ಬಟ್ ಯಾಕೋ ನನಗೆ ತೊಗೊಳಕ್ಕಾಗ್ತಿಲ್ಲ. ಬಟ್ ಕ್ರಿಸ್ಟಲ್ಸ್ನ ನಾನು ಯೂಸ್ ಮಾಡ್ತೀನಿ for my personal purpose. So ಯಾರಿಗೆ P C O D problem ಇದೆ ಅಥವಾ ಮೆನ್ಸಸ್ ಪ್ರಾಬ್ಲಮ್ ಇದೆ ಲೇಡೀಸ್ಗೆ, even anything related to pregnancy ಆಗಿರಬಹುದು, ಗರ್ಭಕೋಶಕ್ಕೆ ಸಂಬಂಧಿಸಿದ whatever the issue, carnelian is the best crystal. So ಆ ಥರ ಏನಾದರೂ ಇದ್ದರೆ ನೀವು ಕಾರ್ನೇಲಿಯನ್ನ ಯೂಸ್ ಮಾಡಬಹುದು ಆ್ಯಂಡ್ ಮೆಡಿಟೇಟ್ ಮಾಡುವಾಗೂ ಹೋಲ್ಡ್ ಮಾಡ್ಬೋದು. ಹಾಗೆ ಇನ್ನು ಬಾಯ್ಸ್ಗೆ ಇದನ್ನು ಹೇಗೆ ಯೂಸ್ ಮಾಡ್ಬೋದು ಅಂತಂದರೆ, ನಿಮಗೆ ಮೆಡಿಟೇಟ್ ಮಾಡುವಾಗ ಫೆಮಿನೈನ್ ಎನರ್ಜಿನ ಬ್ಯಾಲೆನ್ಸ್ ಮಾಡೋದಕ್ಕೆ, ನಿಮ್ಮಲ್ಲಿ ಕಾನ್ಫಿಡೆನ್ಸ್ ತರೋದಕ್ಕೆ, ಮತ್ತು ಇದು ರೂಟ್ ಚಕ್ರಾಗೆ ಸಂಬಂಧಿಸಿರೋಂಥ ಕ್ರಿಸ್ಟಲ್ಲು. ನಿಮ್ಮ ಸಿಟ್ಟನ್ನ ಕಂಟ್ರೋಲ್ ಮಾಡೋಕ್ಕೆ, ಬಿ ಪಿ ಕಂಟ್ರೋಲ್ ಮಾಡೋದಕ್ಕೆ, ನಿಮ್ಮ ಡೈಜೆಷನ್ ಸಿಸ್ಟಮ್ನ ಸರಿ ಮಾಡೋದಕ್ಕೆ, ಮೋಟಿವೇಶನ್ ಕ್ರಿಸ್ಟಲ್ ಅಂತಲೂ ಇದನ್ನು ನಾವು ಕರಿತೀವಿ. ನೋಡೋಣ ನಿಮ್ಮ ಲೈಫಲ್ಲಿ ಏನನ್ನು ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ.
Pile one ಏನನ್ನು ಅಟ್ರ್ಯಾಕ್ಟ್ ಮಾಡ್ತಾ ಇದ್ದಾರೆ? High Priestess, Seven of Wands, hmm Knight of Pentacles. ಇಲ್ಲಿ ವೆರಿ ಕ್ಲಿಯರ್ ಮೆಸೇಜ್ ಇದೆ. ಮೊದಲಿಗೆ ನೀವು ಯೋಚನೆ ಮಾಡ್ತಿರುವಂಥದ್ದು ಏನೂ ನನ್ನ ಲೈಫಲ್ಲಿ ನಡೀತಾ ಇಲ್ಲ, ಯಾಕೆಲ್ಲ ಈ ಥರ ಆಗ್ತಿದೆ. First of all pile number one ತುಂಬ ಸ್ಟ್ರೆಸ್ಸಲ್ಲಿದ್ದೀರಾ ನೀವು. ಈಗ ಈ ಒಂದು ರೀಡಿಂಗ್ ನೀವು ಯಾವ ಮೂಮೆಂಟಲ್ಲಿ ನೋಡ್ತಿದ್ರು I don't know, but you are completely in a stress. ಏನೋ ಒಂದು ನಿಮ್ಮನ್ನು ಡಿಮೋಟಿವೇಟ್ ಮಾಡಿದೆ ಈ ಸದ್ಯದ ಪರಿಸ್ಥಿತಿಯಲ್ಲಿ. ಮೇ ಬಿ ಬೇರೆಯವರು ನಿಮ್ಮನ್ನು ನಿಂದಿಸೋದು ಅಥವಾ ನಿಮ್ಗೆ ಇಂಪಾರ್ಟೆನ್ಸ್ ಕೊಡದೇ ಇರಬಹುದು, ಅಥವಾ ಪ್ರೀತಿಯಲ್ಲಿ ನೊಂದಿರೋದಾಗಿರಬಹುದು, ಅಥವಾ ಫ್ಯಾಮಿಲಿ ಮೆಂಬರ್ಸ್ ನಿಮಗೆ ಹರ್ಟ್ ಮಾಡಿರೋವಂಥದ್ದು, ಈವನ್ ಕೆರಿಯರಲ್ಲಿ ಏನು ಡೆವಲಪ್ ಆಗ್ತಿಲ್ಲ ಅನ್ನೋವಂಥದ್ದು, ಸೆಲ್ಫ್ ಕಾನ್ಫಿಡೆನ್ಸ್ ಕಡಿಮೆ, ಸಾರಿ ಸೆಲ್ಫ್ ಕಾನ್ಫಿಡೆನ್ಸ್ ಕಡಿಮೆ ಆಗಿರುವಂಥದ್ದು. ಸೊ ಇಲ್ಲಿ ಏನು ಮೇಯ್ನ್ ಆಗಿ ನನಗೆ ಚಾನಲ್ ಆಗ್ತಿರೋದು ಅಂತಂದರೆ ಸೆಲ್ಫ್ ಲವ್ ಜಾಸ್ತಿ ಮಾಡ್ಕೋಬೇಕು, ಸೆಲ್ಫ್ ಹೀಲಿಂಗ್ ಜಾಸ್ತಿ ಆಗಬೇಕು. ನಿಮಗೆ ರಿಕ್ವೈರ್ಮೆಂಟ್ ಇರೋದು ಅದೇ, ನಿಮ್ಮನ್ನ ಇಷ್ಟಪಡೋರು, ಪ್ರೀತಿ ಮಾಡೋರು, ನಿಮಗೆ ವಿಶ್ವಾಸ ತೋರಿಸೋರು, ನಿಮ್ಮ ಜೊತೆಗಿರುವಂಥವ್ರು, ಸಪೋರ್ಟಿವ್ ಆಗಿರುವಂಥವ್ರದ್ದು ಅವಶ್ಯಕತೆ ಇದೆ. ಆ್ಯಂಡ್ ಕಂಪ್ಲೀಟ್ಲಿ ಅದನ್ನು ನೀವು ನಿಮ್ಮ ಲೈಫಲ್ಲಿ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ. ಆ್ಯಂಡ್ ಪ್ರೇಯರ್ಸ್ನ ಮಾಡ್ತಾ ಇದ್ದೀರಾ, ಮೆಡಿಟೇಟ್ ಮಾಡ್ತಾ ಇದ್ದೀರಾ, ಸ್ವಿಚ್ ವರ್ಡ್ಸ್ನ ಹೇಳ್ತಾ ಇದ್ದೀರಾ. ಇನ್ನು ನೀವು ಬರುವಂಥ ದಿನಗಳಲ್ಲಿ ಏನನ್ನು ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ? Five of Swords, Three of Pentacles, hmm Three of Swords. ನಾನು ಏನು ಹೇಳಿದೆ ನಿಮಗೆ? ನಿಮ್ಮ ನೀವು ತುಂಬ ಹರ್ಟ್ ಆಗಿದ್ದೀರಾ. ಯಾವಾಗ ಒಳ್ಳೇದಾಗತ್ತೆ, ನನ್ಗೆ ಯಾವಾಗ ಕೆರಿಯರಲ್ಲೇ ಆಗಿರ್ಬೋದು, ಲವ್ ಲೈಫಲ್ಲೇ ಆಗಿರ್ಬೋದು, ಯಾವಾಗೆಲ್ಲ ಸರಿ ಹೋಗುತ್ತೆ ಅಂತ ನೀವು ತುಂಬ ಡೀಪಾಗಿ ಯೋಚನೆ ಮಾಡ್ತಿದ್ದೀರಾ. ಈ ಒಂದು ಪರಿಸ್ಥಿತಿಗೆ ನೋಡಿ, ಮತ್ತೆ ಇಲ್ಲಿ ಮೂಲಾಧಾರ ಚಕ್ರದ ಬಗ್ಗೆ ಪ್ಲಸ್ ಹಾರ್ಟ್ ಚಕ್ರ, ಸೋಲಾರ್ ಪ್ಲೆಕ್ಸಸ್ ಚಕ್ರ. ಸೊ ಇದನ್ನು ನೀವು ಆಕ್ಟಿವೇಟ್ ಮಾಡ್ಕೊಳ್ಳೋದು ತುಂಬ important. May be it's hurted, ಇಲ್ಲಿ ನಿಮಗೆ ತುಂಬ ತೊಂದರೆ ಆಗಿರುವಂಥದ್ದು, ಇಲ್ಲಿ ಹರ್ಟ್ ಆಗಿರುವಂಥದ್ದು, ಅದರಿಂದನೇ ನೀವು ಅಲೋನ್ ಫೀಲ್ ಮಾಡ್ತಿದ್ದೀರಾ, ಬೇಜಾರು ಮಾಡ್ಕೋತಿದ್ದೀರಾ, ಕ್ಲಾರಿಟಿ ಇಲ್ಲ. ಸ್ಪೆಷಲಿ ಫ್ಯೂಚರ್ ಬಗ್ಗೆ ತುಂಬ ಕನ್ಫ್ಯೂಷನ್ಸ್ ಇದೆ, ಭಯ ಇದೆ, ಸೆಲ್ಫ್ ಕಾನ್ಫಿಡೆನ್ಸ್ ಕಮ್ಮಿ ಇದೆ. ಬೇಕಂದರೆ ನೀವು ಇಲ್ಲಿ ನೋಡಿ, ಸೆವೆನ್ ಆಫ್ ವಾಂಡ್ಸ್ ಇದೆ, ಸೆವೆನ್ ಸೆವೆನ್ ಚಕ್ರ, ಸೆವೆನ್ ಸೆವೆನ್ ಚಕ್ರ ಬ್ರಾಸ್ಲೆಟ್ ನೀವು ಯೂಸ್ ಮಾಡೋದು ನಿಮಗೆ ಏನಂತಾರೆ ಮೋಟಿವೇಶನ್ ಆಗಿ ಇಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನಿಮ್ಮ ಲೈಫಲ್ಲಿ ನೀವು ಅಂದ್ಕೊಂಡಿರೋದನ್ನು ಅಚೀವ್ ಮಾಡೋದಕ್ಕೆ ತುಂಬ ಪ್ರಯತ್ನ ಪಡ್ತಿದ್ದೀರಾ, but self confidence also important. ಪರಿಸ್ಥಿತಿ ಹೇಗೆ ಇರಲಿ, ನಿಮ್ಮನ್ನು ಯಾರೇ ಡಿಸ್ಟರ್ಬ್ ಮಾಡಲಿ, ನಿಮ್ಮನ್ನು ಯಾರೇ ಹರ್ಟ್ ಮಾಡಲಿ, ಎಷ್ಟೇ ತೊಂದರೆ ಆದರೂ ನಿಮ್ಮ ಗೋಲ್ನ ನೀವು ಬಿಡಬೇಡಿ. ನಿಮ್ಮ ಪ್ರಯತ್ನ ಏನಿದೆಯೋ ಅದನ್ನು ಕಂಟಿನ್ಯೂ ಮಾಡಿ. ಯಾರನ್ನಾದರೂ ಕನ್ವಿನ್ಸ್ ಮಾಡ್ತಾ ಇದ್ದರೆ ಪ್ರೀತಿಯಲ್ಲಿ ಪ್ಲೀಸ್ ಕನ್ವಿನ್ಸ್ ಮಾಡಿ, ಅವರನ್ನು ನಿಮ್ಮ ಲೈಫಿಂದ ಕಳ್ಕೊಳ್ಬೇಡಿ.
ಹೆಲ್ತ್ ಇಶ್ಯೂ ಯಾರಿಗಾದ್ರೂ ಇದ್ದರೆ that is going to complete. ಬರುವಂಥ ದಿನಗಳಲ್ಲಿ ನಿಮ್ಮ ಹೆಲ್ತ್ ಇಶ್ಯೂಸ್ ಕ್ಲಿಯರ್ ಆಗ್ತಾ ಇದೆ. ಸ್ಪೆಷಲಿ ಯಾರು ಇಲ್ಲಿ ಮೆಡಿಕಲ್ ಫೀಲ್ಡಲ್ಲಿದ್ದೀರೋ ಅಥವಾ ಟೆಕ್ನಾಲಜಿ ಫೀಲ್ಡಲ್ಲಿದ್ದೀರೋ, ನಿಮ್ಮ ಒಂದು ಕ್ಯಾರಿಯರ್ ತುಂಬ ಗ್ರೋತ್ ಆಗುವಂಥದ್ದಿದೆ. ನೀವು ಇಲ್ಲಿ ಫ್ರೆಂಡ್ಶಿಪ್ ಏನಾದರೂ ಮಿಸ್ ಮಾಡ್ಕೊಂಡಿದ್ರೆ ಅಥವಾ ರಿಲೇಷನ್ಶಿಪ್ನ ಮಿಸ್ ಮಾಡ್ಕೊಂಡಿದ್ರೆ ಆ ಒಂದು ವ್ಯಕ್ತಿ ಮತ್ತೆ ನಿಮ್ಮ ಲೈಫಲ್ಲಿ ವಾಪಸ್ ಬರುವಂಥದ್ದಿದೆ, ನಿಮ್ಮನ್ನು ಮೋಟಿವೇಟ್ ಮಾಡುವಂಥದ್ದಿದೆ. ಮುಂಚೆ ಥರನೇ ನಿಮ್ಮ ಆ ಒಂದು ಸಂಬಂಧ ಕಂಟಿನ್ಯೂ ಆಗುವಂಥದ್ದಿದೆ. See the garden and the gate, hmm door of value, number thirty, number thirty one. So ಈ ಒಂದು ಮೆಸೇಜ್ ತುಂಬ ಕ್ಲಿಯರ್ ಆಗಿದೆ. ನಿಮ್ಮ ಲೈಫಲ್ಲಿ ಮೇ ಬಿ ಇಲ್ಲಿ ಕೆಲವೊಬ್ರು ಮನೆ ಕಟ್ಟೋದನ್ನ ಅರ್ಧಕ್ಕೆ ನಿಲ್ಲಿಸಿರಬಹುದು, ಅದು ಕಂಪ್ಲೀಟ್ ಆಗುತ್ತೆ, don't worry. ಕೆಲವೊಬ್ರು ಈಗ ಮನೆ ಕಟ್ಟಬೇಕಂತಿದ್ದೀರಾ, ಆ ಒಂದು ಕನಸು ಸಹ ನನಸಾಗತ್ತೆ. ಕೆಲವೊಬ್ರು ಆಸ್ತಿ ಖರೀದಿ ಮಾಡಬೇಕು ಅಂತಿದ್ದೀರಾ, ಕೆಲವೊಬ್ರು ಇನ್ವೆಸ್ಟ್ ಮಾಡಬೇಕಂತಿದ್ದೀರಾ, ಕೆಲವೊಬ್ರು ಆನ್ಲೈನ್ ಬಿಸ್ನೆಸ್ ಮಾಡಬೇಕು ಅಂತಿದ್ದೀರಾ. Everything is going to happen because of seven of wands. But ನಿಮ್ಮ chakra balance is important and meditation is important, ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಇಂಪಾರ್ಟೆಂಟ್. ಆದಷ್ಟು ಮಂತ್ರಗಳನ್ನು ಹೇಳಿ, ವೈಬ್ರೇಷನಲ್ಲಿ ನಿಮ್ಮನ್ನು ನೀವು ಹೈ ವೈಬ್ರೇಷನಲ್ಲಿ ಇಟ್ಕೊಳ್ಳಿ. ಯಾವಾಗೂ ನಾನು ತುಂಬ ಸತಿ ಮೆನ್ಷನ್ ಮಾಡಿರ್ತೀನಿ, ನಾರ್ಮಲ್ ಪೀಪಲ್ ನಾವು ಸುಮ್ಮನೆ ರೆಗ್ಯುಲರ್ ಲೈಫಲ್ಲಿ ರುಟೀನಲ್ಲಿ ಬ್ಯುಸಿ ಆಗಿರ್ತೀವಿ, ನಮ್ಮ ವೈಬ್ರೇಷನ್ನ ಯೂನಿವರ್ಸ್ಗೆ ತಲುಪ್ಸೋಕ್ಕಾಗೋದಿಲ್ಲ. ಒಂದು ಮಂತ್ರ ಚಾಂಟ್ ಮಾಡಬೇಕು, ಇಲ್ಲ ಕ್ರಿಸ್ಟಲ್ಸ್ ವೇರ್ ಮಾಡಬೇಕು, ಇಲ್ಲ ಕಂಟಿನ್ಯೂಸ್ ಬೆಳಗ್ಗೆ ಸಂಜೆ ದೇವಸ್ಥಾನ ಹೋಗಬೇಕು, ಅಲ್ಲಿ ನಿಮಗೆ ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಸೊ ಏನಾದರೂ ಒಂದು ಮಾಡಿ, because you are feeling very low. Pile number one, ಖಂಡಿತ ಇದನ್ನು ನೀವು ಅಟ್ರಾಕ್ಟ್ ಮಾಡ್ತಿದ್ದೀರಾ ನಿಮ್ಮ ಲೈಫಲ್ಲಿ. I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯ್ನ್ ಆಗ್ತೀನಿ. Till then take care, bye. Hello group number two, ಯಾರು ಟ್ರೀ ಅಗೇಟ್ ಅನ್ನುವಂಥ ಬ್ಯೂಟಿಫುಲ್ ಕ್ರಿಸ್ಟಲ್ನ ಚೂಸ್ ಮಾಡಿದ್ರಿ ಅಥವಾ ಗ್ರೀನ್ ಕಲರ್ ಅನ್ನೋದನ್ನು ಚೂಸ್ ಮಾಡಿದ್ರಿ, ನೋಡೋಣ ನಿಮ್ಮ ಲೈಫಲ್ಲಿ ಏನೇನು ಅಟ್ರಾಕ್ಟ್ ಮಾಡ್ತಿದ್ದೀರಾ ಅಂತ. ಸೊ ಇದನ್ನು ಸ್ಪೆಷಲಿ ಟ್ರೀ ಅಗೇಟ್ ಬಂದು ತುಂಬಾ ಗ್ರೋತ್ ತಂದುಕೊಡುತ್ತೆ ಲೈಫಲ್ಲಿ. ಗ್ರೀನ್ ಅವೆಂಚರಿನ್, ಗ್ರೀನ್ ಜೇಡ್, ಅದೇ ಥರ ಟ್ರೀ ಅಗೇಟ್ ಇದು. ಸೊ ನಿಮ್ಮ ಇದನ್ನು ನೀವು ಬಿಸ್ನೆಸ್ ಪರ್ಪಸ್ ಆಗಿ, ಅಂದರೆ ಬಿಸ್ನೆಸ್ ಮಾಡುವಂಥ ಟೇಬಲ್ ಮೇಲೆ ನೀವು ಅದನ್ನು ಇಟ್ಕೊಂಡ್ರೆ ಅಥವಾ ವರ್ಕಿಂಗ್ ಟೇಬಲಲ್ಲಿ ನೀವು ಇದನ್ನು ಇಟ್ಕೊಂಡ್ರೆ ನಿಮ್ಮ ಬಿಸ್ನೆಸ್ ಎನ್ಹಾನ್ಸ್ ಆಗುತ್ತೆ, ನಿಮ್ಮ ನಾಲೆಡ್ಜ್ ಎನ್ಹಾನ್ಸ್ ಆಗುತ್ತೆ, ನಿಮ್ಮ ಕೆರಿಯರ್ ಡೆವಲಪ್ ಆಗುತ್ತೆ. ಸೊ ಟ್ರೀ ಅಗೇಟ್ ಆ ಹೆಸರು ಹೇಳೋ ಥರನೇ ನಿಮ್ಮ ಲೈಫಲ್ಲಿ ಉತ್ ಉತ್ ಉನ್ನತಿ ಬೇಗ ಬೆಳೆಯೋದಕ್ಕೆ ಈ ಒಂದು ಕ್ರಿಸ್ಟಲ್ ತುಂಬಾ ಮ್ಯಾಜಿಕಲ್ ಆಗಿ ವರ್ಕ್ ಆಗುತ್ತೆ. ಆ್ಯಂಡ್ ಆ್ಯಸ್ ಯೂಶುವಲ್ ನೀವು ಗ್ರೀನ್ ಕಲರ್ ಚೂಸ್ ಮಾಡಿರೋದ್ರಿಂದ ಮೇ ಬಿ ನೀವು ತುಂಬ ಹಣಕಾಸಿನ ವಿಚಾರದಲ್ಲಿ ವರಿ ಮಾಡ್ಕೋತಾ ಇದ್ದೀರಾ, ಓವರ್ ಸ್ಟ್ರೆಸ್ ಆಗಿದ್ದೀರಾ, ಅಥವಾ ಹಣಕಾಸಿನ ಸಮಸ್ಯೆ ಆಗಿದೆ, ಗೊಂದಲ ಆಗಿದೆ. ಸೊ ಬರುವಂಥ ದಿನಗಳಲ್ಲಿ what you are attracting? Pile number two ಅವರು what you are attracting? Eight of Cups, Ten of Cups, hmm Queen of Pentacles. ನಾನು ಹೇಳಿದೆ ಹಣಕಾಸಿನ ವಿಚಾರದಲ್ಲಿ ನೀವು ತುಂಬ ವರಿ ಆಗಿದ್ದೀರಾ. ಕೆಲವೊಬ್ಬರು ಕೊಟ್ಟಿರೋ ಹಣ ವಾಪಸ್ ಬರುತ್ತಾ ಅನ್ನೋದ್ರ ಬಗ್ಗೆ ತುಂಬ ಯೋಚನೆ ಮಾಡ್ತಿದ್ದೀರಾ. ಕೆಲವೊಬ್ಬರು ಫ್ಯಾಮಿಲಿಯಲ್ಲಿ ಯಾವುದೋ ಒಂದು ವಿಷಯಕ್ಕಾಗಿ ನೀವು ಇನ್ವೆಸ್ಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ, ಬಟ್ ಹಣ ಸೆಟ್ ಆಗ್ತಾ ಇಲ್ಲ. ಅಂದರೆ ಆಲ್ರೆಡಿ ಮನೆ ಖರೀದಿ ಮಾಡಿದ್ದೀರಾ, ಅಲ್ಲಿ ಹೆಚ್ಚಿಗೆ ಬಡ್ಡಿ ಕಟ್ತಾ ಇರ್ತೀರಾ, ಅಥವಾ ಮಕ್ಕಳು ಎಜುಕೇಷನ್, ಹೈಯರ್ ಎಜುಕೇಷನ್ನಿಗೆ ಆಗಿರಬಹುದು, ಅಥವಾ ಸ್ಕೂಲ್ ಅಡ್ಮಿಷನ್ನಿಗೆ ಆಗಿರಬಹುದು, ಟ್ರಾವೆಲಿಂಗ್ ಅಗೇನ್ ಫ್ಯಾಮಿಲಿ ಜೊತೆ ಟ್ರಾವೆಲಿಂಗ್ ಹೋಗೋದಾಗಿರಬಹುದು. One or the other way ನಿಮ್ಮ ಹಣಕಾಸಿನ ವಿಷಯದಲ್ಲಿ ವರ್ ವರಿಡ್ ಲಾಟ್ ಅಂತ ಹೇಳಬಹುದು. ಇನ್ನೊಂದು ಕ್ಯಾರಿಯರ್ ಚೂಸ್ ಮಾಡೋದ್ರಲ್ಲೂ ಸ್ವಲ್ಪ ಕನ್ಫ್ಯೂಷನ್ ಇದೆ ಪೈಲ್ ನಂಬರ್ ಟು. ನೋಡೋಣ ಮುಂದಿನ ದಿನಗಳಲ್ಲಿ ನೀವು ಏನನ್ನು ಅಚೀವ್ ಮಾಡ್ತಾ ಇದ್ದೀರಾ. Hmm Knight of Wands, Eight of Pentacles, Chariot, bottom of the deck Knight of Cups. So pile number ಒನ್ನಲ್ಲೂ ನಾನು ಅಡ್ವೈಸ್ ಮಾಡಿದ್ದೀನಿ, ಹಾಗೆ ನಿಮಗೂ ಹೇಳ್ತೀನಿ. ಇಲ್ಲಿ triple eight double eight number ಜಾಸ್ತಿ ಕಾಣಿಸ್ತಾ ಇರ್ಬೋದು, ಅಥವಾ ಡಬಲ್ ಫೋರ್ ಡಬ್ ಕಾಣಿಸ್ತಾ ಇರ್ಬೋದು ನಿಮಗೆ, ತ್ರಿಬಲ್ ಫೋರ್ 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 ಕಾಣಿಸ್ತಾ ಇರ್ಬೋದು ಏಂಜಲಿಕ್ ನಂಬರ್. ನಿಮ್ಮ ಲೈಫಲ್ಲಿ ಬರುವಂಥ ದಿನಗಳಲ್ಲಿ ಫ್ರೀಡಮ್ನ ನೀವು ಅಚೀವ್ ಮಾಡ್ತಾ ಇದ್ದೀರಾ. ಹೇಗೆ ಫೈನಾನ್ಷಿಯಲ್ ಫ್ರೀಡಮ್ನ ಅಚೀವ್ ಮಾಡ್ತಾ ಇದ್ದೀರಾ? ಒಂದು, ನಿಮಗೆ ತಂದೆ ತಾಯಿಯಿಂದ ಹೆಲ್ಪ್ ಸಿಗ್ಬೋದು, ಫ್ರೆಂಡಿಂದ ಹೆಲ್ಪ್ ಸಿಗ್ಬೋದು, ಅಥವಾ ನೀವು ಕೆಲಸ ಮಾಡುವಂಥ ಸ್ಥಳದಲ್ಲಿ ನಿಮಗೆ ಇನ್ಕ್ರಿಮೆಂಟ್ ಸಿಗಬಹುದು, ಹೊಸ ಜಾಬ್ ಸಿಗಬಹುದು. ನೀವು ಮನೆ ಕಟ್ಟಬೇಕು ಅಂತ ಏನು ಅನ್ಕೊಂಡಿದ್ರೆ ಅದು ಕಡಿಮೆ ಬಜೆಟಲ್ಲಿ ನಿಮಗೆ ಪ್ಲ್ಯಾನ್ ಸಿಗಬಹುದು. ಕೆಲವೊಬ್ಬರು ಇಲ್ಲಿ ವೆಹಿಕಲ್ ಪರ್ಚೇಸ್ ಮಾಡಬೇಕು ಅಂತ ಡ್ರೀಮ್ ಇಟ್ಕೊಂಡಿದ್ದೀರಾ, ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಆ ಒಂದು ವೆಹಿಕಲ್ನ ನೀವು ಖಂಡಿತ ಪರ್ಚೇಸ್ ಮಾಡ್ತಾ ಇದ್ದೀರಾ ಬರುವಂಥ ದಿನಗಳಲ್ಲಿ. ಇನ್ನು ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ, ಸ್ಪೆಷಲಿ ಹೌಸ್ ವೈಫ್ ಆಗಿದ್ದರೆ ನೀವು ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತಿದ್ರೆ ಅದನ್ನು ಅತಿ ಶೀಘ್ರದಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀರಾ. ಇನ್ನು ಯಾವುದೋ ಒಂದು ಪರ್ಸನ್ನಿಂದ ನೀವು ಮೆಸೇಜ್ಗಾಗಿ ವೆಯ್ಟ್ ಮಾಡ್ತಾ ಇದ್ದೀರಾ ಅಥವಾ ರೀಕನ್ಸಿಲೇಷನ್ಗಾಗಿ ವೆಯ್ಟ್ ಮಾಡ್ತಾ ಇದ್ದೀರಾ. ಇದು ವ್ಯಕ್ತಿ ಆಗಿರಬಹುದು, ಸಂದರ್ಭ ಆಗಿರಬಹುದು, ನಿಮ್ಮ ಎಕ್ಸ್ ಆಗಿರಬಹುದು, ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಆಗಿರಬಹುದು. No gender specification.
ಅವರನ್ನ ನಿಮ್ಮ ಲೈಫಲ್ಲಿ ಮತ್ತೆ ವಾಪಸ್ ಬರಲಿ ಅಂತ ನೀವು ವೆಯ್ಟ್ ಮಾಡ್ತಾ ಇದ್ರೆ ಖಂಡಿತ ಅವ್ರು ನಿಮ್ಮ ಲೈಫಿಗೆ ವಾಪಸ್ ಬರುವಂಥದ್ದಿದೆ. ನಾನು ಹೇಳಿದೆ ಟ್ರಾವೆಲಿಂಗ್ಗಾಗಿ ನೀವು ಹಣ ಖರ್ಚು ಮಾಡ್ತಾ ಇದ್ದೀರಾ ಅಂತ. ಬರುವಂಥ ದಿನಗಳಲ್ಲಿ ಟ್ರಾವೆಲಿಂಗ್ ಆಗಿ ಹಣ ಖರ್ಚು ಮಾಡ್ತಾ ಇದ್ದೀರಾ ಅಥವಾ ನಿಮ್ಮದೇ ವೆಹಿಕಲಲ್ಲಿ ಲಾಂಗ್ ಡ್ರೈವ್ ಹೋಗುವಂಥದ್ದು, ಫ್ಯಾಮಿಲಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡುವಂಥದ್ದು ಇದೆ. ಅಕಸ್ಮಾತ್ ನೀವೇನಾದರೂ ಈ ಟ್ರಾವೆಲ್ ಏಜೆನ್ಸಿಲಿದ್ದರೆ ಅಥವಾ ಡ್ರೈವರ್ ಆ ಥರ ನೀವು ಕೆಲಸ ಮಾಡ್ತಿದ್ರೆ ಅಲ್ಲಿ ನಿಮಗೆ ಆರ್ಡರ್ಸ್ ಜಾಸ್ತಿ ಸಿಗುವಂಥದ್ದು ಅಥವಾ ಬಿಸ್ನೆಸ್ ಗ್ರೋತ್ ಆಗುವಂಥದ್ದು ಇದೆ. ಕೆಲವೊಬ್ಬರು ಇಲ್ಲಿ ನೀವು ಟಿ ಸಿ ಎಕ್ಸಾಮ್ ಬರೆದಿರಬಹುದು, ಅಂದರೆ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ T C, pilot, air force, again government ಸೆಕ್ಟರಲ್ಲಿ driver post ಇರುತ್ತೆ. ಸೊ ಆ ಥರದ್ದೇನಾದರೂ ನೀವು ಪೋಸ್ಟ್ಗೆ ಅಪ್ಲೈ ಮಾಡಿದರೆ, ಆ ಥರದ ಇದರಲ್ಲಿ ನೀವೇನಾದ್ರೂ ಎಕ್ಸಾಮ್ಸ್ ಅಟೆಂಡ್ ಮಾಡಿದರೆ ಆ ಒಂದು ಗುಡ್ ನ್ಯೂಸ್ ನಿಮಗೆ ಸಿಗುವಂಥದ್ದಿದೆ, ಅಪಾಯಿಂಟ್ಮೆಂಟ್ ಆಗುವಂಥದ್ದು ಅಥವಾ ಟ್ರೈನಿಂಗಿಗೆ ನಿಮ್ಮನ್ನು ಕರೆಯುವಂಥದ್ದು. ಕೆಲವೊಬ್ಬರು ಇಲ್ಲಿ ಹೊಸದಾಗಿ ಏನೋ ಒಂದನ್ನು ನಿಮ್ಮ ಲೈಫಲ್ಲಿ ಕಲೀತಾ ಇದ್ದೀರಾ. ಇದು ಮೇ ಬಿ ಪೇಂಟಿಂಗ್ ಆಗಿರಬಹುದು, ಡ್ಯಾನ್ಸಿಂಗ್ ಆಗಿರಬಹುದು, ಡ್ರಮ್ ಮ್ಯೂಸಿಕ್ ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ನ ಕಲಿಯುವಂಥದ್ದಾಗಿರಬಹುದು, ಕ್ಯಾಂಡಲ್ ಮೇಕಿಂಗ್ ಆಗಿರಬಹುದು, ಕ್ರಿಸ್ಟಲ್ಸ್ ನಾಲೆಡ್ಜ್ ಆಗಿರಬಹುದು, ಅಥವಾ ಕೇಕ್ ಮೇಕಿಂಗ್ ಆಗಿರಬಹುದು, ರೀಸೇಲ್ ಮಾಡುವಂಥದ್ದಾಗಿರಬಹುದು. ಆನ್ಲೈನ್ ಶಾಪಿಂಗ್ ಜಾಸ್ತಿ ಮಾಡ್ತಾ ಇದ್ದೀರಾ ಬರುವಂಥ ದಿನಗಳಲ್ಲಿ. Women holding a heart and contract, number six, number forty four. Definitely romance, love, intimacy ಜಾಸ್ತಿ ಆಗ್ತದೆ ನಿಮ್ಮ ಮತ್ತು ನಿಮ್ಮ ಪಾರ್ಟ್ನರ್ ಮಧ್ಯೆ. ನಾನಿಲ್ಲಿ ಹೇಳಿದೆ ರೀಕನ್ಸಿಲೇಷನ್ಗೆ ಏನಾದರೂ ವೆಯ್ಟ್ ಮಾಡ್ತಾ ಇದ್ರೆ, ಯಾವುದಾದ್ರೂ ವ್ಯಕ್ತಿ ಮತ್ತೆ ವಾಪಸ್ ಬರಲಿ ಅಂತ ನೀವು ವೆಯ್ಟ್ ಮಾಡ್ತಾ ಇದ್ರೆ ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬರುವಂಥದ್ದಿದೆ. ಕೆಲವೊಬ್ಬರು ಇಲ್ಲಿ ಲಾ ಕಂಪ್ಲೀಟ್ ಮಾಡ್ತಾ ಇದ್ದೀರಾ, ಸರ್ಟಿಫಿಕೇಟ್ ತಗೋತಾ ಇದ್ದೀರಾ, ಕೆಲವೊಬ್ಬರು ಲಾ ಜಾಯಿನ್ ಆಗ್ತಾ ಇದ್ದೀರಾ, ಓದ್ತಾ ಇದ್ದೀರಾ. ಮೇ ಬಿ ನೀವು ಬ್ರೇಕ್ ತಗೊಂಡಿದ್ರಿ ಅನ್ಸುತ್ತೆ ಎಜುಕೇಷನಿಂದ, ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀರಾ. ಕೆಲವೊಬ್ಬರು ಇಲ್ಲಿ ಕೋರ್ಟ್ ವಿಷಯವಾಗಿ ಸಕ್ಸಸ್ನ ಪಡಿತಾ ಇದ್ದೀರಾ. ತುಂಬ ದಿನದಿಂದ ಆ ವಿಷಯಕ್ಕಾಗಿ ನೀವು ಕೋರ್ಟ್ ಕಚೇರಿ ಅಲೀತಾ ಇದ್ರೆ ಆ ಒಂದು ವಿಷಯದ ಕಂಕ್ಲೂಷನ್ ಆಗ್ತಾ ಇದೆ, ಆ ಒಂದು ವಿಷಯದಲ್ಲಿ ಸಕ್ಸಸ್ ಅನ್ನುವಂಥದ್ದು ಸಿಗ್ತಾ ಇದೆ. ಕೆಲವೊಬ್ಬರಿಗೆ ಇಲ್ಲಿ ಹಣಕಾಸು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರುವಂಥದ್ದಿದೆ. ಕೆಲವೊಬ್ಬರಿಗೆ ಸೆಟಲ್ ಆಗೋದು ಅಂತಾರಲ್ಲ, ಯಾರೋ ಒಬ್ರು ಕೊಡಬೇಕಾಗಿರೋರು ಕೊಡುವಂಥದ್ದು, ಅಥವಾ ನಿಮ್ಮ ತಗೊಂಡಿರುವಂಥ ಸೈಟ್ ಡಬಲ್ ರೇಟ್ಗೆ ಸೆಲ್ ಆಗುವಂಥದ್ದು, ಅಥವಾ ನೀವೇನಾದರೂ ಬಿಟ್ ಕಾಯಿನ್ ಪರ್ಚೇಸ್ ಮಾಡಿದರೆ ರೇಟ್ ಜಾಸ್ತಿ ಆಗುವಂಥದ್ದು, ಆನ್ಲೈನಲ್ಲಿ ಇನ್ವೆಸ್ಟ್ ಮಾಡಿರುವಂಥ ಫಂಡ್ಸ್ ಶೇರ್ ಇನ್ಕ್ರೀಸ್ ಆಗುವಂಥದ್ದು. You you are getting lump sum of benefit ಅಂತ ಹೇಳಬಹುದು. ಸೊ ಇದು ಹಣಕಾಸಿನ ಮುಖಾಂತರ ಬರಬಹುದು, ಗೋಲ್ಡ್ ಜ್ಯುವೆಲರಿ, ಸಿಲ್ವರ್, ಡೈಮಂಡ್, ಒಟ್ಟಿನಲ್ಲಿ ಅಬಂಡನ್ಸ್ ಅನ್ನುವಂಥದ್ದನ್ನು you are getting in your life.
Again heart ಚಕ್ರಗೆ ಸಂಬಂಧಿಸಿರುವಂಥದ್ದು ಗ್ರೀನ್ ಕಲರ್. ಇಲ್ಲಿ ವುಮನ್ ಹೋಲ್ಡಿಂಗ್ ಹಾರ್ಟ್, ಹಾರ್ಟ್ ಚಕ್ರಗೆ green colour is very much important. So maybe ನೀವು ರೋಸ್ ಕ್ವಾರ್ಟ್ಸ್ನ ಪರ್ಚೇಸ್ ಮಾಡ್ತಿರ್ಬೋದು ಅಥವಾ ಗ್ರೀನ್ ಅವೆಂಚರಿನ ಪರ್ಚೇಸ್ ಮಾಡ್ತಿರ್ಬೋದು to enhance your self love, self confidence. ಅಥವಾ ಮನಿ ಮ್ಯಾಗ್ನೆಟ್ಗೋಸ್ಕರ ನೀವೇನಾದರೂ ಚಾಂಟಿಂಗ್ ಮಾಡ್ತಿರ್ಬೋದು, ಮನಿ ಅಟ್ರಾಕ್ಷನ್ ಸ್ಪೆಲ್ಸ್ ಮಾಡ್ತಿರ್ಬೋದು, ಮನಿ ಅಟ್ರಾಕ್ಷನ್ ಸ್ವಿಚ್ ವರ್ಡ್ಸ್ ಹೇಳ್ತಾ ಇರ್ಬೋದು, ಅಥವಾ ಮನಿ ಅಟ್ರಾಕ್ಷನ್ ಬ್ರಾಸ್ಲೆಟ್ ತೊಗೋಬಹುದು. This and all your attracting in your life. Pile number two, ಈ ಒಂದು ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. Hello group number three, ಯಾರು ಸೋಡಾ ಲೈಟ್ನ ಚೂಸ್ ಮಾಡಿದ್ರಿ? Blue colour. Okay, blue colour ಅಂತ ನೀವೇನಾದರೂ ಚೂಸ್ ಮಾಡಿ ಈ ಒಂದು ರೀಡಿಂಗ್ನ ನೋಡ್ತಾ ಇದ್ರೆ what your attracting, ಬರುವಂಥ ದಿನಗಳಲ್ಲಿ ನೀವು ಏನನ್ನ ಅಟ್ರಾಕ್ಟ್ ಮಾಡ್ತಿದ್ದೀರಾ? ಮೊದಲಿಗೆ ಕಲರ್ ಬ್ಲೂ ಏನು ಹೇಳತ್ತಂದರೆ happiness, prosperity, love and enjoyment, lavish life, luxury, creativity, ವಾಕ್ಚಾತುರ್ಯ, ಇಂಟೆಲಿಜೆನ್ಸ್, ಇದ್ರ ಬಗ್ಗೆ ಹೇಳತ್ತೆ. ಸೊ ಅಗೇನ್ ಸೋಡಾ ಲೈಟ್ ನೀವು ಚೂಸ್ ಮಾಡಿರೋದ್ರಿಂದ it's good for weight loss. ಯಾರಾದರೂ ನೀವು ವೆಯ್ಟ್ ಲಾಸ್ ಜರ್ನಿಲಿದ್ದರೆ yes, that is going to happen. And ಯಾರಾದರೂ ಇಲ್ಲಿ ಕಮ್ಯುನಿಕೇಷನ್ ಫೀಲ್ಡಲ್ಲಿದ್ದರೆ, ಅಂದರೆ ಟೀಚರ್ ಆಗಿರಬಹುದು, ಬಿ ಪಿ ಒ ಆಗಿರಬಹುದು, ರಾಜಕಾರಣಿ ಫ್ಯಾಮಿಲಿ ಆಗಿರಬಹುದು, M L A, M P, ಎಲ್ಲೆಲ್ಲಿ ನಿಮ್ಮ ಮಾತು ಇಂಪಾರ್ಟೆಂಟ್ ಆಗುತ್ತೆ, ಪ್ರೆಸ್ ರಿಪೋರ್ಟಲ್ಲಿ ಕೆಲಸ ಮಾಡೋರಾಗಿರಬಹುದು, ಕಮ್ಯುನಿಕೇಷನ್ ಎಗೇನ್ ಯೂಟ್ಯೂಬರ್ಸ್ ಆಗಿರ್ಬೋದು, ವ್ಲಾಗರ್ಸ್ ಆಗಿರ್ಬೋದು, ರೀಲ್ಸ್ ಮಾಡುವಂಥವ್ರಾಗಿರ್ಬೋದು. So what you are attracting, so maybe ಅದಕ್ಕೆ ನೀವು ಇದನ್ನು ಚೂಸ್ ಮಾಡಿದ್ರೆ pile number three. Seven of wands, six of pentacles, hmm the emperor. ನಾನಿಲ್ಲಿ ಹೇಳಿಲ್ಲ what you are attracting ಅಂದರೆ ಕಂಫರ್ಟ್, ನಿಮ್ಮ ಲೈಫಲ್ಲಿ ಕಂಫರ್ಟ್ ಬೇಕು and you love that one. ಏನಂತಾರೆ ಕೆಲವೊಬ್ರು ಏನು ಗೊತ್ತಾ, ದುಡ್ಡಿದ್ರೆ ಮಾತ್ರ ಖರ್ಚು ಮಾಡ್ತಾರೆ, ಇಲ್ಲ ಅಂದ್ರೆ ಇಲ್ಲ. ನೀವು ಆ ಥರ ಅಲ್ಲ. ನಿಮಗೆ ಫಸ್ಟ್ ನಿಮಗೆ ಸೆಲ್ಫ್ ಲವ್ ಇಂಪಾರ್ಟೆಂಟ್. ನಿಮ್ಗೆ ಏನು ಬೇಕೋ ಅದನ್ನು ನೀವು ಹೇಗಾದರೂ ತೊಗೊಂಡೇ ತಗೋತೀರಾ, ಅಚೀವ್ ಮಾಡ್ತೀರಾ. ಆ್ಯಂಡ್ ಡೆಫಿನೆಟ್ಲಿ ಪೈಲ್ ನಂಬರ್ ತ್ರೀಯಲ್ಲಿ ತುಂಬ ಮೆಚ್ಯೂರ್ ಪೀಪಲ್ ಇದ್ದೀರಾ. ಅಂದರೆ ನಿಮ್ಮನ್ನು ಫಾಲೋ ಮಾಡೋರು ತುಂಬ ಜನ ಇದ್ದಾರೆ, ಫಾಲೋವರ್ಸ್ ತುಂಬ ಇದ್ದಾರೆ. ಎಗೇನ್ ಈಗ ಇನ್ಸ್ಟಾಗ್ರಾಮಲ್ಲಿ ಇದ್ದರೆ ಅಲ್ಲೂ ಫಾಲೋವರ್ಸ್ ಇರ್ತಾರೆ, ಯೂಟ್ಯೂಬ್ ಇದ್ದರೆ ಅಲ್ಲೂ ಫಾಲೋವರ್ಸ್ ಇರ್ತಾರೆ. ಸ್ಕೂಲ್ ಕಾಲೇಜಲ್ಲಿ ನೀವು ಫೇವ್ರೆಟ್ ಟೀಚರ್, ಲೆಕ್ಚರರ್ ಆಗಿರಬಹುದು, ಅಥವಾ ನಿಮ್ಮ ಸ್ಟಾಫ್ಸಲ್ಲಿ ನೀವು ಫೇವ್ರೆಟ್ ಸ್ಟಾಫ್ ಆಗಿರ್ತೀರಾ, ಅಥವಾ ಗುಡ್ ಏನಂತಾರೆ ಫೇವ್ರೆಟ್ ಟೀಚರ್ ಆಗಿರ್ತೀರಾ, ಅಥವಾ ನಿಮ್ಮ ಬಾಸ್ಗೆ ನೀವು ಫೇವ್ರೆಟ್ ಆಗಿರ್ತೀರಾ. ಸೆವೆನ್ ಚಕ್ರ ಬ್ಯಾಲೆನ್ಸ್ ಬಗ್ಗೆ ನಿಮ್ಗೆ ತುಂಬ ಚೆನ್ನಾಗಿ ನಾಲೆಡ್ಜ್ ಇದೆ. ನೀವು ಮೆಡಿಟೇಟ್ ಮಾಡ್ಬೋದು, ಯೋಗ ಮಾಡ್ತಿರ್ಬೋದು, ಅಥವಾ ಇದ್ರ ಬಗ್ಗೆ ನಿಮಗೆ ಒಳ್ಳೆಯ ನಾಲೆಡ್ಜ್ ಇದೆ. And and spiritual you are very strong. Pile number three.
I bet you almost pile number three choose ಮಾಡಿರೋರು ಒನ್ ಆರ್ the other ಯಾವುದಾದ್ರೂ ಒಂದು ಕ್ರಿಸ್ಟಲ್ ನಿಮ್ಮ ಹತ್ರ ಇದ್ದೇ ಇರುತ್ತೆ. ಕ್ರಿಸ್ಟಲ್ ಆಗಿರ್ಬೋದು, ಬ್ರಾಸ್ಲೆಟ್ ಆಗಿರ್ಬೋದು, ವಾಸ್ತು ರಿಲೇಟೆಡ್ ಏನಾದರೂ ಆಗಿರ್ಬೋದು. You believe magic things and ನಿಮಗೆ ಏನು ಅಂದರೆ ಅಟ್ರಾಕ್ಟಿವ್ ವಸ್ತುಗಳನ್ನು ಪರ್ಚೇಸ್ ಮಾಡೋದು ನಿಮ್ಗೊಂಥರ ಹಾಬಿನೋ ಅಥವಾ ದುಡ್ಡು ಖರ್ಚು ಮಾಡ್ತಿರೋ I don't know, but attractive ವಸ್ತುಗಳನ್ನು ತಗೋಬೇಕು ಅನ್ನೋದು ನಿಮಗೆ ತುಂಬ ಇಷ್ಟ. ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ಕೊಳ್ಳೋದು ನಿಮಗೆ ತುಂಬ ಇಷ್ಟ. ಸೊ ಏನನ್ನು ಅಟ್ರಾಕ್ಟ್ ಮಾಡ್ತಾ ಇದ್ದೀರಾ? Six of Swords, Seven of Cups, Page of Swords, Six of Wands, triple six ಬಂದಿದೆ. Triple six is very luckiest number. ನೀವು ತ್ರಿಬಲ್ ಸಿಕ್ಸ್ ಅಥವಾ ಸಿಕ್ಸ್ ಸಿಕ್ಸ್ ನಂಬರ್ನ ಜಾಸ್ತಿ ನೋಡ್ತಾ ಇರ್ಬೋದು ರೀಸೆಂಟ್ ಡೇಸಲ್ಲಿ. ಇವರ <coughs> ಸಾರಿ you are attracting luxury, lavish life, love, fame, name ಅಂತ ಹೇಳ್ಬಹುದು. ಅಗೇನ್ ಇಲ್ಲಿ ಕಲರ್ ಬ್ಲೂ ಅವರು ಟಿ ಶರ್ಟ್ ಹಾಕಿದ್ದಾರೆ, ಇಲ್ಲಿ ಕಲರ್ ಬ್ಲೂ ಜಾಕೆಟ್ ಹಾಕಿದ್ದಾರೆ, ಬ್ಲೂ ಕಲರ್ ಟಿ ಶರ್ಟ್ ಹಾಕಿದ್ದಾರೆ. ಸೊ ಇದೇನು ಹೇಳುತ್ತೆ ಅಂದರೆ one or the other way you're very deep connected to pile number three. ಎಷ್ಟೇ ಕಷ್ಟ ಬಂದರೂ ಏನೇ ಬಂದರೂ ನೀವು ಸಿಂಗಲ್ ಆಗಿ ಎದುರಿಸಿದ್ದೀರಾ ಇದುವರೆಗೂ, ಮುಂದೂ ಹಾಗೇನೆ. You you believe yourself and you work for yourself. ನೀವು ಯಾರ ಮೇಲೂ ಡಿಪೆಂಡ್ ಆಗಲ್ಲ, ನಿಮಗೆ ಯಾರ ಹ್ಯಾಪಿನೆಸ್ಸು. ಸೊ ನಿಮ್ಮ ಲೈಫಲ್ಲಿ ನೇಮ್ ಫೇಮ್ನ ಅಚೀವ್ ಮಾಡ್ತಾ ಇದ್ದೀರಾ. ನೀವು ಲೆಕ್ಚರರ್ ಅಥವಾ ಟೀಚರ್ ಆಗಿದ್ರೆ ನೀವಲ್ಲಿ ಸಹ ನಿಮ್ಮ ಕೆಲಸದ ಬಗ್ಗೆ ರೆಕಗ್ನೈಸೇಷನ್ ಸಿಗುವಂಥದ್ದು ಅಥವಾ ಫೇವ್ರೆಟ್ ಟೀಚರ್ ಆಗುವಂಥದ್ದು. ಆ್ಯಂಡ್ ಯಾರು ಇಲ್ಲಿ ಪ್ರೀತಿನ ಕಳ್ಕೊಂಡು ವೆಯ್ಟ್ ಮಾಡ್ತಾ ಇದ್ರೋ ನಿಮ್ಮ ಲೈಫಲ್ಲಿ ಒಂದು ಹೊಸ ಪರ್ಸನ್ ಬರುವಂಥದ್ದು. ಇದು ಫ್ರೆಂಡ್ಶಿಪ್ ಆಗಿರ್ಬೋದು, ಲವ್ ಆಗಿರ್ಬೋದು, ರೀಕನ್ಸಿಲೇಷನ್ ಆಗಿರ್ಬೋದು. ಅಗೇನ್ ಇದು ಮೇಲ್ ಫೀಮೇಲ್ ಯಾರಾದರೂ ಆಗಿರ್ಬೋದು. ಹೂಮ್ your expecting, ಮೇಲ್ ಆಗಿ ಮೇಲ್ನೇ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ರೆ that is also fine. Female ಆಗಿ ನೀವು ಫೀಮೇಲ್ನೇ ಎಕ್ಸ್ಪೆಕ್ಟ್ ಮಾಡ್ತೀರಾ, that is also fine. So what you love ಅಲ್ಲ, ಅವರನ್ನು ನೀವು ನಿಮ್ಮ ಲೈಫಲ್ಲಿ ಅಟ್ರಾಕ್ಟ್ ಮಾಡ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲೂ ಅಷ್ಟೇ, ಏನೇ ಕಷ್ಟ ಏನೇ ತೊಂದರೆ ಇದ್ರೂ you are ready to face. ಅಂದರೆ you prepared for yourself, you practised yourself. ನಿಮ್ಗೆ ಆ ರಿಸ್ಕ್ ಗೊತ್ತು. ಇಲ್ಲಿ ನೋಡಿ ಎಷ್ಟು ಹೀಲ್ಸ್ ಹಾಕೊಂಡಿದ್ದಾರೆ ಅವರು. And she is balancing herself. ಅಂದರೆ ಇದರಲ್ಲೂ ಅಷ್ಟೇ ಬ್ಯಾಲೆನ್ಸಿಂಗ್ ನಿಮ್ಮ ಲೈಫ್. ಇದೂ ಅಷ್ಟೇ ನಂಬರ್ ಸಿಕ್ಸ್ ಏನು ಹೇಳುತ್ತೆ ಅಂದರೆ ಲೈಫ್ ಬ್ಯಾಲೆನ್ಸಿಂಗ್ ಬಗ್ಗೆ ಹೇಳುತ್ತೆ. ನಿಮ್ಮ ಲೈಫ್ ಬ್ಯಾಲೆನ್ಸ್ ಮಾಡ್ಕೊಳ್ಳೋದನ್ನು ನೀವು ತುಂಬ ಚೆನ್ನಾಗಿ ಕಲ್ತ್ಕೊಂಡಿದ್ದೀರಾ. And you definitely going to reach your goal. ಇದು ಬಿಗ್ ಸ್ಮಾಲ್ ಅಥವಾ ಫಿಫ್ಟಿ ಫಿಫ್ಟಿ ಅಥವಾ ಗೋಲೇ ಇಲ್ಲ, what ever it is, ನೀವೇನನ್ನ ಡ್ರೀಮ್ ಮಾಡ್ತೀರಲ್ಲ that you are achieving.
Hmm man holding a heart. ನಾನಿಲ್ಲಿ ಹೇಳಿದೆ ನಿಮಗೆ. ಓ ಮೈ ಗಾಡ್, ಎರಡೂ heart, romantic angel, angel of love. Definitely ನಿಮ್ಮ ಲವ್ ಲೈಫಲ್ಲಿ ನಿಮ್ಮ ಲವ್ ವಾಪಸ್ ಬರ್ತಿದ್ದಾರೆ ಅಥವಾ new love. Definitely pile number three, you are attracting. You deserve love because you are hard working, you believe in self love, you love people. Service ಮಾಡೋದು ನಿಮ್ಗೆ ತುಂಬ ಇಷ್ಟ, ಜನರನ್ನ ಇಷ್ಟಪಡ್ತೀರಾ, ಜನರಿಗೆ ಅಂದರೆ ನಿಮ್ಮನ್ನು ಯಾರು ನಿಮ್ಮನ್ನು ಫ್ರೆಂಡ್ಶಿಪ್ ಮಾಡ್ತಾರೋ ಅವ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದು ನಿಮಗೆ ತುಂಬ ಇಷ್ಟ. Again you care for people ಅಂತ ಹೇಳ್ಬೋದು. You you deserve love. So ಯಾರ್ಯಾರು ಇಲ್ಲಿ ಸಿಂಗಲ್ಸ್ ಇದ್ದೀರೋ ಡೆಫಿನೆಟ್ಲಿ ಲವ್ನ ನಿಮ್ಮ ಲೈಫಲ್ಲಿ ಅಟ್ರಾಕ್ಟ್ ಮಾಡ್ತಿದ್ದೀರಾ. ಯಾರು ಮ್ಯಾರಿಡ್ ಕಪಲ್ಸ್ ಇದ್ದೀರೋ ನಿಮ್ಮ ಲವ್ ಲೈಫ್, ನಿಮ್ಮ ರೊಮ್ಯಾನ್ಸ್ ಜಾಸ್ತಿ ಆಗ್ತಾ ಇದೆ. ಆ್ಯಂಡ್ ಯಾರು ರೀಕನ್ಸಲೇಷನ್ಗಾಗಿ ವೆಯ್ಟ್ ಮಾಡ್ತಿದ್ರೋ ರೀಕನ್ಸಲೇಷನ್ ಆಗ್ತಾ ಇರುವಂಥದ್ದು. ಆ್ಯಂಡ್ ನಿಮ್ಮ ಮದುವೆಗಾಗಿ ನೀವು ವೆಯ್ಟ್ ಮಾಡ್ತಾ ಇದ್ರೆ definitely love, okay, love cum arrange ಆಗಿರ್ಬೋದು ಅಥವಾ ಅರೇಂಜ್ ಮ್ಯಾರೇಜ್ನ you're attracting in your life. Pile number three, ಈ ಒಂದು ರೀಡಿಂಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.